ಹಾಂ, ಬಂದ್ರಿ ಅಣ್ಣ. ಇದೇನು ಡಬಲ್ ಗುಂಡಿಗೆ ಥರ ಇದೆಯಾ? ಆ ಥರ ಡಬಲ್ ಗುಂಡಿಗೆ ಬ್ರೋ ಇದು?
ಡಬಲ್ ಗುಂಡಿಗೆ ಇದು.
ಡಬಲ್ ಗುಂಡಿಗೆ. ಹಾಂ,
ಅಂದರೆ ಒಂದು ಮೊಳ ಇರಬೇಕು ನೋಡಿ, ಒಂದು ಮೊಳ ಕರೆಕ್ಟಾಗಿದೆ.
ಡಬಲ್ ಗುಂಡಿಗೆ ಇದು.
ಹಾಂ ಹಾಂ.
ಮೆರವಣಿಗೆ ದನ ಆಯ್ತವ್ರೆ, ಓರ್ಗಳು ಹೋಯ್ತವೆ, ದಕ್ಷಿಣ ಬಿಡ್ತವೆ.
ಅಂದರೆ ಅಣ್ಣ, ಕಾಲು ಕಂಬ ಎಲ್ಲ ದಕ್ಷತೆಯಾಗಿ ಹುಡ್ತವೆ ಅಂತ ಅಣ್ಣ ನೀವು ಹೇಳ್ತಾ ಇರೋದು.
ಹ್ಞೂ ಹ್ಞೂ
ಅದು ಈ ಕಾಲು ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಹ್ಞೂ ಈ ಪಾತ ಚೆನ್ನಾಗಿದೆ ನೋಡಿ, ಈ ಥರ ಇರಬೇಕು.
ಹಾಂ,
ಇದು ಬಂದು ಇದು ಒಂದು ಒಂದು ಕಾಲಡಿ ಇರಬೇಕು ಇದು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಾನು ಎಲ್ಲಿ ಬಂದಿದ್ದೀನಿ ಅಂದರೆ ಬೆಟ್ಟದ ಕುರುಬಳ್ಳಿ ದೊಡ್ಡಿ. ಇದಿರೋದು ಕಬ್ಬಾಳಿಂದ ಜಸ್ಟ್ 1 ಕಿಲೋಮೀಟರ್ ದೂರದಲ್ಲಿದೆ ಅಂತ ಹೇಳ್ಬೋದು. ಇಲ್ಲಿ ಒಂದು ಮನೆತನದಿಂದ ಹಳ್ಳಿಕಾರ್ ತಳಿಯ ಬಿತ್ತನೆ ಓರಿಗಳಾಗ್ಬೋದು, ಹಳ್ಳಿಕಾರ್ ತಳಿನ ಸಾಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಬನ್ನಿ, ಅವ್ರ ಮನೆಗೆ ಹೋಗ್ಬಿಟ್ಟು ಇವತ್ತು ಯಾವ್ಯಾವ ರೀತಿ ಹಳ್ಳಿಕಾರ್ ತಳಿ ಬಿತ್ತನೆ ಓರಿಗಳಿದೆ, ಅಂದರೆ ಎಷ್ಟರಲ್ಲಿದೆ ಎಲ್ಲ ಕೇಳಿ ವಿಚಾರಿಸಿ ತಿಳ್ಕೊಳ್ಳೋಣ ಬನ್ನಿ. ಹಳ್ಳಿಕಾರ್ ತಳಿ ಬಗ್ಗೆ ಹೆಚ್ಚಿನಾಗಿ ಅವರಿಂದ ಮಾಹಿತಿ ಕೇಳಿ ತಿಳ್ಕೊಳ್ಳೋಣ ಬನ್ನಿ, ಹೋಗೋಣ.
ಹಿಂದ್ಗಡೆ ಹೋಗ ತಾರ್ಪಳಿ ತಕದ್ನ.
ಆಗಲೇ ಹೇಳ್ದಂಗೆ ನಾನಿವತ್ತು ಬೆಟ್ಟದ ಹತ್ರ ಕುರುಬಳ್ಳಿ ಅಂತ ಕಬ್ಬಾಳಿಂದ ಜಸ್ಟ್ 1 ಕಿಲೋಮೀಟರ್ ದೂರದಲ್ಲೇ ಇರುವ ಊರಿಗೆ ಬಂದಿದ್ದೀನಿ.
ದೊಡ್ಡಿ.
ಇಲ್ಲಿ ಹಳ್ಳಿಕಾರ್ ತಳಿನ ಸಾಕೊಂಡು ಬೆಳಕಿಸ್ಕೊಂಡು ಪೋಷಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬನ್ನಿ, ಅವ್ರನ್ನ ಪರಿಚಯ ಮಾಡ್ಕೊಂಡು ಹಳ್ಳಿಕಾರ್ ತಳಿ ಯಾವ್ಯಾವ ಓರಿಗಳು ಕಟ್ಟಿದ್ದಾರೆ ಮತ್ತು ಎಷ್ಟೋರಿ ಮೇಂಟೈನ್ ಮಾಡ್ತಾ ಇದ್ದಾರೆ ಇವಾಗೆಲ್ಲ ಕೇಳಿ ಒಂದೊಂದಾಗಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೊಡಿ ಅಣ್ಣ.
ನಮಸ್ತೆ ನಮಸ್ತೆ,
ಅಣ್ಣ ನಿಮ್ಮ ಹೆಸರು
ಸಂಕ್ರೇಗೌಡ ಅಂತ.
ಕೇಳೋಣ. ಇದು ಯಾವ ಊರು, ಯಾವ ದಾಖಲೆ ಸ್ವಲ್ಪ ತಿಳ್ಸ್ಕೊಡ್ಬೋದಾ?
ಹಾಂ, ಹೇಳ್ತೀನಪ್ಪ.
ಹಾಂ, ಹೇಳಿ ಅಣ್ಣ.
ಇದು ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಸಾತ್ನೂರು ಬಳಿ ಕಬ್ಬಾಳ ದಾಖಲಿ ಕುರ್ಬಳ್ಳಿ ದೊಡ್ಡಿ, ಕಬ್ಬಾಳ ಪಕ್ಕ ಕುರ್ಬಳ್ಳಿ ದೊಡ್ಡಿ.
ಅಂದರೆ ಅಣ್ಣ ಕಬ್ಬಾಳ್ ಪಕ್ಕದಲ್ಲಿ ರೋಡ್ ಬರುತ್ತೆ,
ರೋಡ್ ಬರುತ್ತೆ, ಬೆಟ್ಟದ ಪಕ್ಕ ರೋಡ್ ಬರ್ತದೆ, 1 ಕಿಲೋಮೀಟ್ರ್ ಆಯ್ತದೆ.
1 ಕಿಲೋಮೀಟ್ರು.
ಹಾಂ, ಪಕ್ಕ ಇಲ್ಲಿ ಬಂದರೆ ಇದು ತೋಟದ ಮನೆ, ಒಂದು ಎಸ್ಟೇಟ್ ಮಾಡಿಕೊಂಡು ಎಸ್ಟೇಟಲ್ಲಿ ಇದ್ದೀವಿ.
ಓಕೆ. ಅಂದರೆ ಓರಿಗಳೆಲ್ಲ ಸಾಕೊಂಡು ಹಳ್ಳಿಕಾರ್ ತಳಿ ಸಾಕ್ತಾ ಇದ್ದೀರಣ್ಣ?
ಹಳ್ಳಿಕಾರ್ ಓರಿಗೆ ಸಾಕ್ತಾ ಇದ್ದೀವಿ. ನಮ್ಮ ತಾತಿನ ಕಾಲಿಂದನೂ ನಮ್ಮ ತಾತ ಮಡಗಿತ್ತು, ಸಿದ್ದೇಗೌಡ ಅಂತ, ವೆಂಕಟರಾಯ ದೊಡ್ಡಿ ಡಿ ಚಾಮೇಗೌಡ್ರ ಮಗ ಅವರು.
ಹಾಂ ಅಣ್ಣ.
ವೆಂಕಟರಾಯ ದೊಡ್ಡಿಯಿಂದ ಬಂದು ಇಲ್ಲಿ ಬಂದು ಕುರ್ಬಳ್ಳಿ ದೊಡ್ಡಿ ಸಿದ್ದಲಿಂಗೇಗೌಡ ಅಂತ, ಸಿದ್ದಲಿಂಗೇಗೌಡ ಮಗ ನಾನು ಸಂಕ್ರೇಗೌಡ ಅಂತ.
ಅಂದರೆ ಅಣ್ಣ ನೀವು ವಂಶ ಪಾರಂಪರ್ಯೆಯಿಂದ ಹಳ್ಳಿ ಇದು ಬೀಜದೋರಿಗಳು ಕಟ್ಕೊ ಬರ್ತಾ ಇದ್ದೀರಾ?
ಬೀಜದೋರಿ ಹಳ್ಳಿಕಾರು ಅಂದರೆ ನಮಗೆ ನಮ್ಮ ತಾತ ಎತ್ತಿಗೆ ಬಿಟ್ಟಿದ್ದಾನೆ ಕಣಪ್ಪ.
ಹಾಂ ಅಣ್ಣ.
ಹ್ಞೂ, ಹಳ್ಳಿಕಾರು ಅಂದರೆ ಯಶವಾಸ್ಕೆ ಆದ್ದು ಓರಿ, ದನ ಕರ ಎಲ್ಲ
ಅಂದರೆ ಅಣ್ಣ ನೀವು ಅಂದರೆ ಅವಾಗಿಂದನೂ ದೊಡ್ಡ ದೊಡ್ಡ ಓರಿಗಳೇ ಕಟ್ಕೊ ಬರ್ತಾ ಇದ್ದೀರಾ ಅಣ್ಣ?
ದೊಡ್ಡ ದೊಡ್ಡ ಓರಿನ ಕಟ್ತಾ ಇದೀವಿ ಕಣಪ್ಪ.
ಅಂದರೆ ಸುತ್ತಮುತ್ತಲೇ ತುಂಬ ಪರಿಚಯ ಅಂತ ಹೇಳ್ಬೋದು ಅಣ್ಣ ನೀವು ಈ ಭಾಗದಲ್ಲಿ.
ಓ, ಸುತ್ತಮುತ್ತಳ್ಳಿ ಸಿದ್ಲಿಂಗೇಗೌಡ ಅಂದರೆ ಹೊಸಿ ನಾಡ್ಗೌಡ ಅವನು, ಊರೆಲ್ಲ ಎಲ್ಲ ಪ್ರಚಾರ ಆಗ್ಬಿಟ್ಟಿದ್ದಾನೆ, ಒಳ್ಳೆಯ ಹೆಸರಾಗಿದೆ.
ಹಾಂ ಅಣ್ಣ. ಹಾಂ, ಒಳ್ಳೆ ಹೆಸರಾಗೈತೆ ಅಣ್ಣ.
ಅಲ್ಲಿಂದ ಬಂದು ಈಗ ನಮ್ಮ ತಂದೆ ಹೆಸರು ಉಳಿಸ್ಬೇಕು ಅಂದ್ಬಿಟ್ಟು ನಾನು ಮಡಗ್ತಾ ಇದ್ದೀನಿ ಕಣಪ್ಪ,
ಅಂದರೆ ಓರಿಗಳು ಕೊಡ್ಕೊಂಡು ಹೋಗ್ತಾ ಇದ್ದೀರಾ.
ಓರಿ ಕಟ್ಕೊಂಡು ಹೋಗ್ತಾ ಇದ್ದೀನಿ.
ಅಂದರೆ ಅಣ್ಣ ಇದು ನಿಮ್ಮದು ಮೂರನೇ ತಲೆಮಾರು, ನಿಮ್ಮ ಮಕ್ಕಳು ಕೂಡ ಮಾಡ್ತಾ ಇದ್ದಾರ ಅಣ್ಣ?
ಓ, ಇವರು ನಾನು ಬಿಟ್ಟಾದ್ಮೇಲೆ ಈಗಲೂ ನನ್ನ ಮಕ್ಳಿಗೆಲ್ಲ ಕಲಿಸ್ಬಿಟ್ಟಿದ್ದೀನಿ.
ಹಾಂ, ಅದೇ ಅವರು ಮಾಡ್ತಾವ್ರೆ.
ಅವರು ಆ ಕಲೆ ಜಾಸ್ತಿ ಇದೆ, ಅವರು ಮಾಡ್ಕೊಯ್ತಾರೆ.
ಅಂದರೆ ಮುಂದಕ್ಕೆ ಅವರು ಮಾಡ್ಕೊಂಡು ಹೋಗ್ತಾರೆ ಅಣ್ಣ. ಓಕೆ ಅಣ್ಣ, ಇವಾಗ ನೀವು ಎಷ್ಟು ಬೀಜ ದೋರಿಗಳು ಕಟ್ಟಿದ್ದೀರಾ ಅಣ್ಣ ಮನೇಲಿ?
ಈಗ ಅಲ್ಲಿ 2 ಅಲ್ಲಾದ ಓರಿ ಇದ್ದಾವೆ, ಒಂದು ಅಲ್ಲಾಗದಿರೋ ಒಂದು ಪಡ್ಡೆ ಇದೆ, ಒಂದು ಸೀಮೆ HF German ತಳಿ ಅಂತ ಒಂದು ಸೀಮೋರಿ ಅದು ಮಡಗಿದ್ದೀನಿ.
ಹಾಂ ಹಾಂ ಅಣ್ಣ.
ಟೋಟಲ್ಲು ಎಲ್ಲ 3-4 ಮಡಗಿದ್ದೀನಿ ಈಗ.
ಓಕೆ ಅಣ್ಣ. ಅಂದರೆ ಕಟ್ಸ್ಕೊಳ್ಳೋದೇನು ಕಟ್ಟಿಲ್ವಾ ಅಣ್ಣ?
ಈಗ ಕಟ್ಸ್ಕೊಳ್ ತಂದು ತಂದು ಕೊಟ್ಬಿಡ್ತಾ ಇದೀನಿ ಕಣಪ್ಪ, ಒಳ್ಳೊಳ್ಳೆ ಕಟ್ಸ್ಕೊಳ್ ತತ್ತೀನಿ, ಕೊಟ್ಬಿಡ್ತಾ ಇದ್ದೀನಿ ಅಲ್ಲಲ್ಲೇ.
ಅಣ್ಣ. ಅಂದರೆ ಹೊಸಬ್ರಿಗೆ ಯಾರನ್ನ ಕಟ್ಟೋರು, ಈಗ ಓರಿ ಕಟ್ಟೋರು ಆಗ್ಬೋದು, ಹೊಸ ತಗೊಳ್ಳೋ ಅವ್ರಿಗೂ ಸಪೋರ್ಟ್ ಮಾಡ್ತಾ ಇದೀರಣ್ಣ ಯುವಕರಿಗೆಲ್ಲ?
ಓ ಮಾಡ್ತೀನಿ ಕಣಪ್ಪ, ಸಾಲನೂ ಕೊಡ್ತೀನಿ ಬೇಕಾರೆ.
ಅಣ್ಣ.
ಈಗ ಬಂದು ದನ ಬಂದವ್ರು ಫ್ರೀಯಾಗಿ ಬಿಟ್ಟು ಕೊಡ್ತೀನಿ, ನನಗೆಲ್ಲ ಬೇಕಾದವರಲ್ಲ.
ಹಾಂ, ತಿಳ್ಸ್ಕೊ ಕೊಡ್ತಾ ಇದ್ದೀರಾ ಅಂದರೆ ಮುಂದಿನ ತಲೆಮಾರುಗಳಿಗೆ.
ಹಾಂ ಹಾಂ ಕೊಡ್ತಾ ಇದ್ದೀನಿ.
ಅಂದರೆ ಅಣ್ಣ, ನೀವು ನಿಮ್ಮಂಥ ಹಿರೀಕರು ನಮಗೆ ಸ್ವಲ್ಪ ತಿಳ್ಸ್ಕೊ ಕೊಟ್ರೆ ಅಣ್ಣ, ಮುಂದಿನ ತಲೆಮಾರವ್ರು ಕಟ್ತಾವ್ರೆ, ಕಟ್ಬೋದು, ತಿಳ್ಕೊಬೋದು ಅಂತ ಅಣ್ಣ.
ಹ್ಞೂ ಮಾಡ್ಬೋದು ಕಣಪ್ಪ ಎಲ್ಲ.
ಈ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಹೌದು. ಇಲ್ಲ ಇಲ್ಲಪ್ಪ, ನಾವು ಯಾರಿಗೂ ಇಲ್ಲಿ ಗಂಟ ಮೋಸ ಮಾಡಿಲ್ಲ, ಮಾಡೋದು ಇಲ್ಲ ಯಾರಿಗೂ.
ಅಣ್ಣ.
ನಾವು ಒಂದೇ ಒಳ್ಳೇದು ಹೇಳ್ಕೊಟ್ಟನ ಹೊರತು ನೀವು ಕಟ್ಟಬೇಡಿ ಹಾಳಾಗೋಯ್ತೀರಿ ಅಂತ ಹೇಳೋಕ್ಕೂ ಅವಶ್ಯಕತೆ ನನ್ನ ಹತ್ರ ಇಲ್ಲ.
ಓಕೆ ಅಣ್ಣ, ಇವಾಗಿರೋ ಓರಿ ಅಣ್ಣ, ಈ ಓರಿ ನೋಡ್ತಾ ಇದ್ದೀವಿ, ಎಷ್ಟಲ್ಲಿ ಇದೆ ಅಣ್ಣ ಇದು?
ಹಾಂ ಅಣ್ಣ, ಇದು ಎರಡಲ್ಲಿ ಈಗ ಎರಡಲ್ಲಿ ನಾಲ್ಕಲ್ಲಿಗೆ ಈಗ ಕೆಡಗಿದೆ, ನಾಲ್ಕಲ್ಲಿಗೆ
ನಾಲ್ಕಲ್ಲು. ಓಕೆ ಅಣ್ಣ, ಈ ಓರಿಗೆ ಏನನ್ನ ಹೆಸರಿಟ್ಟಿದ್ದೀರಾ?
ಕಲ್ಕಿ ಅಂತ ಇಟ್ಟಿದ್ದೀನಿ ಕಣಪ್ಪ, ಕಲ್ಕಿ ಅಂತ ಇಟ್ಟಿದ್ದೀನಿ.
ಕಲ್ಕಿ. ಓಕೆ ಅಣ್ಣ, ಒಳ್ಳೆ ಕಲ್ಕಿ ಥರನೇ ಐತೆ ನೋಡೋಕ್ಕೆ.
ಹ್ಞೂ ಹ್ಞೂ
ಅಣ್ಣ, ನಮಗೆ ನಾಲ್ಕಲ್ಲು ಅಂದರೆ ನಂಬಕ್ಕಾಗ್ತಾ ಇಲ್ಲ, ಒಂದ್ಸತಿ ತೋರಿಸ್ಬೋದಾ ನಾಲ್ಕಲ್ಲ ನೋಡಿ?
ಹಾಂ ಹ್ಞೂ ತೋರಿಸ್ತೀನಿ ನೋಡಪ್ಪ ಇಲ್ಲಿ, ನೋಡಪ್ಪ ಇಲ್ಲಿ 1 2 3 4, ಈಚೆ 2 ಆಚೆ 2 ಇವೆ ನೋಡಿ.
ಹಾಂ ಓಕೆ ಅಣ್ಣ.
ಇನ್ನೂ
ಹಾಂ, ಇನ್ನು ಎಲ್ಲಿ ಗಂಟ ತಡೀತದೆ ಅಣ್ಣ ಇವೆಲ್ಲುಗಳು?
ಇದು ಇನ್ನು ನಮ್ಮ ಶಿವರಾತ್ರಿ ಗಂಟ ತಡಿಬೋದು ಕಣಪ್ಪ.
ತಡೀತೈತೆ ಅಣ್ಣ.
ಹಾಂ
ಅಂದರೆ ಈ ಗಾತ್ರದಲ್ಲಿ ನಾಲ್ಕಲ್ಲು ನಾನು ಸದ್ಯಕ್ಕೆ ಯಾವೂ ನೋಡಿಲ್ಲ ಈ ಥರ ಇರೋದು.
ಇದು ಹ್ಞೂ ಹಾಂ ಹಾಂ ಹಾಂ
ನಾಲ್ಕಲ್ಲು ಅಂದ್ರಲ್ಲ, ಅದಕ್ಕೇನೆ ಸದ್ಯಕ್ಕೆ ಕನ್ಫರ್ಮ್ ಮಾಡ್ಕೊಂಡು. ಓಕೆ ಅಣ್ಣ, ಈಗ ಹಳ್ಳಿ ಕಾರು ಬಿಜ್ಜುದೋರಿ ಸೆಲೆಕ್ಷನ್ನು ಯಾವ ರೀತಿ ಮಾಡೋದು ಒಂದು ಸ್ವಲ್ಪ ತೋರಿಸ್ಕೊಡ್ಬೋದಣ್ಣ ಒಂದೊಂದಾಗಿ?
ಹಾಂ ಹೇಳಿ, ಹೇಳ್ತೀನಿ ಹೇಳ್ತೀನಿ.
ಓಕೆ ಅಣ್ಣ, ತೋರಿಸ್ಕೊಕೊಡಿ ಅಣ್ಣ. ಫಸ್ಟ್ ಎಲ್ಲಿಂದ ಸೆಲೆಕ್ಷನ್ ಮಾಡ್ತೀರಾ
ಫಸ್ಟು ಇದೇ ತಾಯಿ ಸುಳಿ ಕಣಪ್ಪ, ಇದು ಮೇನು.
ಅಣ್ಣ? ಹಾಂ
ಹಿಂದೆ ಕೊಂಬು ನೆಡಲಿ ಪಕ್ಕ ಅಲ್ಲೇ ಇರಬೇಕು, 1 ಇಂಚು.
ಹಾಂ, ಎರಡನೇದು ಎಲ್ಲಿ ಅಣ್ಣ?
ನೋಡಿ ಇಲ್ಲಿ, ನೋಡಿ ಪಕ್ಕ ಇದೆ.
ಹಾಂ ಅಣ್ಣ.
ಇಲ್ಲಿ 1 ಇಂಚು 2 ಇಂಚಲ್ಲೇ ಕರೆಕ್ಟಾಗಿದ್ದರೆ ಚಂದ.
ಹಾಂ ಅಣ್ಣ.
ಒಂಚೂರು ಎಳೆದ್ರೆ ಮುಂದಕ್ಕೆ ಇದು ನೊಗ್ಬಡ್ಕ ಅಂತ ಓರಿ ಕಟ್ಟುವಂಗಿಲ್ಲ.
ಹಾಂ ಹಾಂ ಅಣ್ಣ.
ಅಂತೆ ಓರಿ ಬೇಜಾನ್ ಕಟ್ಟಿದ್ದಾರೆ, ಅಲ್ಲೆಲ್ಲ ಹೋಗಿದ್ರೆ ನೋಡಿದ್ದೀನಿ, ಅಂಥವೆಲ್ಲ ಓರಿ ಸಾಕ್ತಾರೆ.
ಅಣ್ಣ.
ಆಮೇಲೆ ಮೇನು ಇದು 4 ಅಂಗ್ಲ ಬಿಟ್ಟು ಇದು ಇಲ್ಲಿ ಇದು ಒರಿಜಿನಲ್ ಸುಳಿ, ಇದು ತಾಯಿ ಸುಳಿ.
ಎಲ್ಲಿ ಏನಣ್ಣ? ಗೋಪುರದಿಂದ. ಹಾಂ, ಮೂರು.
ಈ ಮೂರೇ ಇದ್ದರೆ ಓಕೆ ಇರಬೇಕು.
ಓಕೆ,
ಅಲ್ಲಿಂದ ಬಂದು ಪಾದ ಚೆನ್ನಾಗಿರ್ಬೇಕು.
ಹಾಂ ಹೇಳಿ ಅಣ್ಣ. ಹಂಗೆ ಮತ್ತೆ ನೆಕ್ಸ್ಟ್ ಇನ್ನೇನು ನೋಡೋದು
ನೆಕ್ಸ್ಟು ಇದದಲ್ಲಪ್ಪ ರೇಖೆ ಅದಲ್ಲಪ್ಪ, ಈ ರೇಖೆ ಇದ್ದರೆ ಓರಿಗೆ ಭಾರಿ ಚಂದ.
ಅಣ್ಣ? ಹಾಂ, ಅಂದರೆ ಅಣ್ಣ ಎರಡು ರೇಖೆ ಇರಬೇಕು.
ಈ ಕಡೆ ಈ ಕಡೆ ರೇಖೆ ಇದ್ದರೆ ಭಾರಿ ಚಂದ,
ಹಾಂ, ಎರಡು ರೇಖೆ ಲುಕ್ಕಾಗಿ ಕಾಣಿಸುತ್ತೆ ಅಣ್ಣ ನೋಡೋಕ್ಕೂ.
ಲೋ ಚೆನ್ನಾಗಿ ಕಾಣ್ತದೆ.
ಹಾಂ, ಕೊಂಪು
ಅಲ್ಲಿಂದ ಬಂದು ಇದು ಕೊಂಬು ಕೋಟ್ಗಳು ಚೆನ್ನಾಗಿರ್ಬೇಕು.
ಅಂದರೆ ಸಣ್ಣ ಕೊಂಬು ಇರಬೇಕಾ, ದಪ್ಪ ಕೊಂಬು ಇರಬೇಕಾ?
ಈ ಸಣ್ಣ ಇದೇ ಥರ ಇರಬೇಕು, ಸಣ್ಣಾಗಿದ್ದರೆ ಚಂದ.
ಹಾಂ
ಆಮೇಲೆ ಅದು ಒಂದು ಇದು ವೈಟು, ಆ ಇನ್ನೊಂದು ಓರ್ಗಳು ಬೇರೆ ಆ ಥರ 2 ಕಲರ್ ಬರ್ತದೆ.
ಅಣ್ಣ. ಅಣ್ಣ
ಇದು ಈ ತಳಿ ನಾನು 2-3 ಓರಿ ಕಟ್ಟಿದ್ದೀನಿ ಈಗ ಅಲ್ಲಿ. ಆ ಥರ ಇರಲ್ಲ ಯಾವ, ಇದೊಂದೇ ನನ್ನ ಕಂಡಾಗೆ ಭಾರಿ ಇಷ್ಟ ಆದದ್ದು ನನಗೆ, ಚೆನ್ನಾಗೈತೆ ಇದು.
ಚೆನ್ನಾಗೈತೆ ಅಣ್ಣ. ಓಕೆ ಅಣ್ಣ, ಇದು ಕರಗಳು ಬಿದ್ದಾವಾ?
ಕರುಗಳು ಇಲ್ಲಿ ನನ್ನ ಹತ್ರ ಬಂದು ಈಗ 3 ತಿಂಗಳಾಯ್ತಪ್ಪ.
ಅವ್ರ ಹತ್ರ ಬಿದ್ದಾವಾ?
ಮುಂದೆ ಏನೋ ಗೊತ್ತಿಲ್ಲ, ಒಂದು ಕರ ಬಿದ್ದದಿಂದ ಕಳಿಸಿದ್ರು.
ಹ್ಞೂ
ಆ ಕರ ಭಾರಿ ಚೆನ್ನಾಗಿದೆ ಮಾತ್ರ, ಭಾರಿ ಅದ್ದೂರಿಗಿದೆ.
ಓಕೆ ಅಣ್ಣ. ಹಂಗೆ ಗುಂಡಿಗೆ ಭಾಗ ಇದು ಕೊಳ್ಳ ಭಾಗ ಸೊಡಸ್ಕೊಡ್ಬೋದಾ?
ಕೊಳಬಾಯಿ ಚೆನ್ನಾಗಿರ್ಬೇಕಣಪ್ಪ ನೋಡು, ಕೊಳಬಾಯಿ ಹಿಂಗಿರ್ಬೇಕು ಹಿಂಗೆ.
ಹಾಂ, ಅಂದರೆ ಇದು ಏನು ಉಂಡೆ ಕೊಳ್ಳ ಏನಂತಾರೆ ಇದು ಈ ಥರ ಇದ್ದರೆ
ಹ್ಞೂ ಇದಕ್ಕೆ ಉಂಡೆ ಕೋಲ್ ಕೊಳ್ಳು ಅಂತಾರೆ, ಚೆನ್ನಾಗಿರ್ತದ್ರಿ.
ಅಣ್ಣ?
ಕೋಲ್ ಇದ್ದಂಗಿದ್ರೆ ಇದು ಈ ಭಾಗ ಚೆನ್ನಾಗಿರ್ತದ್ರಿ ಇದು.
ಹಾಂ ಹಾಂ ಓಕೆ
ಹ್ಞೂ ಈ ಥರ ಇದ್ರೆ ಚೆನ್ನಾಗಿರ್ತದೆ.
ಈ ಆಯ್ಕಟ್ಟು ಸುಮಾರಾಗಿ ಒಂದು ಮೊಳ ಇರಬೇಕು ಗುಂಡಿಗೆ.
ಗುಂಡಿಗೆ ಅಣ್ಣ. ಇದೇನು ಡಬಲ್ ಗುಂಡಿಗೆ ಥರ ಇದೆಯಾ? ಆ ಥರ ಡಬಲ್ ಗುಂಡಿಗೆ ಬರೋ ಇದು?
ಡಬಲ್ ಗುಂಡಿಗೆ ಇದು. ಡಬಲ್ ಗುಂಡಿಗೆ ಇದು.
ಡಬಲ್ ಗುಂಡಿಗೆ. ಹಾಂ
ಅಂದರೆ ಒಂದು ಮೊಳ ಇರಬೇಕು ನೋಡಿ, ಒಂದು ಮೊಳ ಕರೆಕ್ಟಾಗಿದೆ,
ಬರೋ ಇದು ಡಬಲ್ ಇದು ಡಬಲ್ ಗುಂಡಿಗೆ ಇದು.
ಹಾಂ.
ಇದು
ಹಂಗಿದ್ರೆ ಅಣ್ಣ ಏನು ಕರಗಳು ಹೆಂಗೆ ಬೀಳುತ್ತೆ ಅಂತ?
ಕರ ಚೆನ್ನಾಗಿ ಬೀಳ್ತವೆ, ಒಳ್ಳೆ ಕರ ಬೀಳ್ತವೆ.
ಚೆನ್ನಾಗಿ ಬೀಳ್ತವೆ.
ಈ ಗುದ್ಗೆ ಭಾಗ ಇರುವು ಕರ ಚೆನ್ನಾಗಿ ಬೀಳ್ತವೆ.
ಅಂದರೆ ದೊಡ್ಡದಾಗಿ ಬೀಳುತ್ತೆ, ದೊಡ್ಡ ದೊಡ್ಡ ಮಟ್ಟದ ಕರ
ದೊಡ್ಡದಾಗಿ ಬೀಳುತ್ತೆ, ದಕ್ಷತೆ ಅರಿಗೆ ಬೀಳುತ್ತೆ ಕರುಗಳು.
ಅಂದರೆ ದೊಡ್ಡ ಮಟ್ಟದ ಎತ್ತುಗಳಿಗೆ ಒಳ್ಳೊಳ್ಳೆ ಕರ ಬೀಳ್ತವೆ ಅಂತ ಹೇಳ್ಬೋದು
ಆಮೇಲೆ ಇದು ಒಂದು, ಇದು ಚಪ್ಪರದ ಎತ್ತಾಯ್ತವ್ರೆ.
ಅಣ್ಣ.
ಇಲ್ಲ ಚಪ್ಪರದು ಹಸ್ಗಳಾರು ಅಲ್ಲಿ ಯಾರು ಚಪ್ಪರದ ಓರ್ಗಳಾಗಲಿ ಎತ್ಕೊಳ್ಳಿ, ಚಪ್ಪರದ ಹೊತ್ತು ಹೊತ್ತು ಎತ್ಕೊಳೈತವೆ, ಮೆರವಣಿಗೆ ದನ ಆಯ್ತವ್ರೆ.
ಹಾಂ
ಈ ಕಾಲು ಈ ದಿಂಬ ಹುಟ್ಟಿದ್ರೆ, ಈ ದಿಂಬ ಹುಟ್ಟಿದ್ರೆ ಮೆರವಣಿಗೆ ದನ ಆಯ್ತವ್ರೆ, ಓರ್ಗಳು ಆಯ್ತವೆ, ದಕ್ಷಿಣ ಹುಡ್ತವೆ.
ಹಾಂ ಓಕೆ ಅಣ್ಣ. ಹಾಂ, ಅಂದರೆ ಅಣ್ಣ ಕಾಲು ಕಂಬ ಎಲ್ಲ ದಕ್ಷತೆಯಾಗಿ ಹುಡ್ತವೆ ಅಂತ ಅಣ್ಣ ನೀವು ಹೇಳ್ತಾ ಇರೋದು.
ಹ್ಞೂ ಹ್ಞೂ
ಈ ಕಾಲು ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಹ್ಞೂ ಈ ಪಾದ ಚೆನ್ನಾಗಿದೆ ನೋಡಿ, ಈ ಥರ ಇರಬೇಕು.
ಹಾಂ
ಇದು ಬಂದು ಇದು ಒಂದು ಒಂದು ಕಾಲಡಿ ಇರಬೇಕು. ಇದು ಇಲ್ಲಿಂದ ಒಂದು ಒಂದು ಕಾಲಡಿ ಒಂದೂವರೆ ಅಡಿ ಇದ್ದರೆ ಈ ಪಾದ ಚೆನ್ನಾಗಿ ಹುಟ್ಟಿದ್ರೆ ಯಾವುದಕ್ಕೂ ಆಯ್ತವ್ರೆ, ಮೆರವಣಿಗೆಗೆ ಆಯ್ತವೆ, ಮೆರವಣಿಗೆ ಆಯ್ತವೆ, ಕೆಲ್ಸಕ್ಕೂ ಆಯ್ತವೆ, ಯಾಲ್ಕ ಭಾಗಕ್ಕೂ ಚಂದ
ಅಂದ ಹಾಂ ಹಾಂ. ಅಂದರೆ ಹುಟ್ಟ ಕರಗಳು ಮೆರವಣಿಗೆಗೂ ಆಗ್ಬೋದು, ಕೆಲ್ಸಕ್ಕಾದ್ರೂ ಆಗ್ಬೋದು, ಓರಿಗೂ ಆಗ್ಬೋದು. ದೊಡ್ಡದಾಗ್ಬೋದು. ಅಂದರೆ ಕಾಲು ದಕ್ಷತೆಯಾಗಿ ಹುಡ್ತವೆ, ಕೆಲ್ಸ ಜೋರಾಗಿರ್ತವೆ ಅಂತ.
ದಿಂಬಾಗಿರ್ತವ್ರೆ.
ಹಾಂ, ಅಂದರೆ ಕಾಲು ಗಟ್ಟಿ ಇದೆ, ಪಿಲ್ಲರ್ ಇದ್ದಂಗೆ ಮನುಷ್ಯ ಮನೆಗೆ ಅದ ದೊಡ್ಡಾಗಿರ್ತವೆ ಅಂತ.
ಹ್ಞೂ ಹ್ಞೂ
ಹಾಂ ಸರಿ ಅಣ್ಣ.
ಇದು ನಮ್ಮ ತಾತ ಹೇಳ್ಕೊಟ್ಟಿದ್ದು ನಮಗೆ, ಈ ಥರ ಇದ್ರೆ ಚಂದ ಅಂತ ನಮ್ಮ ತಾತ ಹೇಳ್ಕೊಟ್ಟಿದ್ದು.
ನಿಮಗೆ ಅಣ್ಣ. ಓ ಓಕೆ ಅಣ್ಣ. ಈ ಓರಿ ನೀವು ಎಲ್ಲಿಂದ ತಂದಿದ್ದು?
ಇದು ತಮಿಳ್ನಾಡು ಕಣಪ್ಪ, ತಮಿಳ್ನಾಡು ಬಾರ್ಡ್ರು, ಶ್ರೀಕಂಠಪ್ಪ ಅಂತ.
ಹಾಂ, ಶ್ರೀಕಂಠ.
ಶ್ರೀಕಂಠಪ್ಪನ ಹತ್ರ ಹೋಗಿ ವೀಡಿಯೋ ಕಳಿಸಿದ್ರು.
ಹಾಂ, ಗೊತ್ತಾಯ್ತಣ್ಣ.
ಈ ವಯಸ್ಸಾಗೋದೆ ಬೇಡ ಅಂದ್ಬಿಟ್ಟು ಇದು ಮಾಡ್ಬಿಟ್ಟಿದೆ. ಆಮೇಲೆ ಅಲ್ಲಿ ಹೋಗಿ ನೋಡ್ಲಾಗಿ ಒಂದೇ ಒಂದು ಅಳ್ಳಾಡ್ತಿತ್ತು. 3 ತಿಂಗಳಿಂದ ಒಂದೇ ಒಂದು ಅಳ್ಳಾಡ್ತಿತ್ತು. ಈಗ 3 ತಿಂಗಳಿಗೆ 2ರಿಂದ 4 ಅಲ್ಲಿ ಕೆಡಬಿಡ್ತು.
ಓಕೆ ಅಣ್ಣ. ಇದು ಅಂದರೆ ಯಾವ ಓರಿ ಬ್ಲಡ್ ಲೈನ್ ಏನಾದ್ರು ತಿಳಿದಿದೆಯಾ ನಿಮಗೆ?
ಗೊತ್ತಲ್ಲ ನನಗೆ. ಒಟ್ಟಿನಲ್ಲಿ ಫೋಟೋ ವೀಡಿಯೋ ನೋಡ್ಬಿಟ್ಟು ಚಂದ ನೋಡ್ಬಿಟ್ಟು ಅಂದ ನೋಡ್ಬಿಟ್ಟು ತಂದೆ.
ಹಾಂ,
ಇನ್ಮೇಲೆ ಏನಾರ ತಿಳ್ಕೊಬೇಕು. ತಂದು 3 ತಿಂಗಳಾಯ್ತು.
ಅಂದರೆ ಇದು ರಾಮನಗರದೇ ಇರ್ತದೆ ಕರ, ಇಲ್ಲೇ ಬಿದ್ದಿರ್ತದೆ, ನಮ್ಮ ಸೈಡಲ್ಲೇ ಬಿದ್ದಿರ್ತದೆ, ಮಾಗಡಿ ರಾಮನಗರದಲ್ಲೇ ಬಿದ್ದಿರ್ತದೆ ಕರ.
ಈ ಒಟ್ಟ ಈ ಕಡೆ ಬಿಡ್ದಿ ಈ ಸೈಡ್ ಇದೆ, ಮಾಗಡಿ ಸೈಡ್ ಇದೆ.
ತಮಿಳ್ನಾಡು ಬಾರ್ಡ್ರಿಗೆ ಹೋಗಿ ಅಲ್ಲಿ ಚೆನ್ನಾಗಿ ಸಾಕಿರ್ತಾರೆ ಅಷ್ಟೇ.
ಹ್ಞೂ
ಅಂದರೆ ಆ ಬಾರ್ಡ್ರಲ್ಲಿ ಚೆನ್ನಾಗಿರೋ ಓರಿಗಳು ಕಟ್ಟಿದ್ದಾರೆ ಅಂತಂದು ಹೇಳ್ಬೋದಾ
ಆ ಯಪ್ಪ ಒಳ್ಳೊಳ್ಳೆ ಕರುಗಳು ತತ್ತಗಣಪ್ಪ. ಆ ಶ್ರೀಕಂಠಪ್ಪ, ಅವನು ಶ್ರೀಕಂಠಪ್ಪ ತರ್ಲಾಗಿ ನಾನು ಅವನು ಈಗ 3 ತಿಂಗಳಿಂದ ನಾನು ಈಗ ಪರಿಚಯ ಆದದ್ದು ಅವ್ರಿಗೆ.
ಶ್ರೀಕಂಠಪ್ಪರು? ಹಾಂ ಅಣ್ಣ.
ನಾನು ಮುಂದೆ ಅವ್ರು ಹೆಂಗೋ ಏನೋ ಗೊತ್ತಿರಲ್ಲ ಒಟ್ಟಿನಲ್ಲಿ.
ಅಣ್ಣ
ಈಗಂತೂ ನನಗಂತೂ ಭಾರಿ ಇಷ್ಟ ಕಂಡ್ರೆ ಅವರು. ಅವ್ರು ಕೊಟ್ಟದ್ದು ಇದು. ಅವ್ರ ಹೆಸರು ಈಗ ನಾನು ಉಳಿಸ್ತಾ ಇದ್ದೀನಿ.
ಓ ಅಂದರೆ ಅಣ್ಣ ಅವ್ರ ಮನೆ ಹತ್ರ ಹೋಗಿದ್ರಲ್ಲ, ಓರಿಗಳೆಲ್ಲ ನೋಡಿದ್ರ ಯಾವ ಥರ ಇದೆ?
ಅವ್ರ ಹೆಸರು ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿ ಸಾಕಿದ್ದಾರೆ, ನಾವು ನೋಡಿದ್ದೀವಿ.
ಬರೀ ಹೆಸರುವಾಸಿಗೆ ಆದ ಪಾರ್ಟಿ ಅವನು.
ಓಕೆ. ಹಾಂ,
ಇಡೀ ನಮ್ಮ ಹಳ್ಳಿಗೆಲ್ಲ ಹೆಸರುವಾಸಿಗೆ ಆಗ್ಬಿಟ್ಟವನೆ. ಅದಕ್ಕೋಸ್ಕರ ಅವನ ಹತ್ರ ಹೋಗಿ ನಾನು ಹಾಕೋದು.
ಈ ಓರಿ ಅಣ್ಣ ಈಗ ಏನು ಹೆಸರಿಟ್ಟಿದ್ದೀರಾ?
ಈ ಕಲ್ಕಿ ಅಂತ ಇಟ್ಟಿದ್ದೀನಿ ಕಣಪ್ಪ, ಕಲ್ಕಿ.
ಏನೋ ಕಲ್ಕಿ. ಕಬ್ಬಾಳ್ ಬೆಟ್ಟ ಇವ್ರ ಮನೆ ಹತ್ರನೇ ಕಾಣಿಸುತ್ತೆ ನೋಡಿ, ಇಲ್ಲೇ ಇದೆ ನೋಡಿ, ಇದೇ ಕಬ್ಬಾಳ್ ದುರ್ಗ.
ಹ್ಞೂ
ಅದ್ರ ಹಿಂದೆ ಅಂತಲೇ ಹೇಳ್ಬೋದು ಇವ್ರ ಮನೆ ಇರೋದು.
ಹ್ಞೂ
ತುಂಬ ಒಳ್ಳೆ ಲೊಕೇಶನ್ ಇದ್ದೀರಣ್ಣ, ಅದಂತೂ ನೋಡೋಕೆ ಖುಷಿ ಆಗ್ತದೆ.
ಓಹೋ, ಇಲ್ಲಿ ಎಸ್ಟೇಟ್ ಅಂತ ಕಣಪ್ಪ ತೋಟ.
ಹಾಂ ಅಣ್ಣ, ಸ್ವಲ್ಪ ಬಿಟ್ಟು ಓರಿನ ವಾಕಿಂಗ್ ಮಾಡಿಸ್ಬೋದು ಅಣ್ಣ, ನಡಿಗೆ ನೋಡೋಣ ಒಂದ್ಸಲ.
ಹಾಂ ಬಿಡ್ತೀನಿ ಕಣಪ್ಪ, ಹಾಂ ಬಿಡ್ತೀನಿ, ಹಾಂ ಬಿಡ್ತೀನಿ.
ಹ್ಞೂ ಓಕೆ, ನಿಧಾನಕ್ಕೆ ಬರ್ರಿ, ಏನು ತೊಂದರೆ ಇಲ್ಲ. ಬಂದ್ರಿ ಅಣ್ಣ.
ಸಾಕಿರಿ. ಸರಿ ಆಯಿತು ಅಣ್ಣ. ಏನೇನು ತಿಂಡಿ ಕೊಡ್ತೀರಾ ಅಣ್ಣ ಓರಿಗೆ?
ನಾವು ರವೆ ಬೂಸ ಕೊಡ್ತೀವಿ ಕಣಪ್ಪ, ಚಕ್ಕೆ ಬೂಸ, ಮುಸ್ಕುಳು ನುಚ್ಚು ಮೂರನ್ನು ಮಿಕ್ಸೆಡ್ ಮಾಡ್ಬಿಟ್ಟು ಕೊಡ್ತೀನಿ. ಅಕ್ಕಿ ಒಂದು.
ಹಾಂ, ಅಂದರೆ ಅಣ್ಣ ಮುದ್ದೆ ಥರ ಮಾಡಿಕೊಡ್ತೀರಾ ಇಲ್ಲ?
ಇಲ್ಲ ಇಲ್ಲ, ಸ್ವಲ್ಪ ತೆಳ್ಳೆ ಮಾಡಿ ತಿರ್ಕೋತದೆ.
ಅಂದರೆ ಅಣ್ಣ ಒಬ್ಬೊಬ್ಬರು ಬಟ್ಲಲ್ಲಿ ಹಾಕಲ್ಲ, ಅಲ್ಲಾಗ್ಬಿಡ್ತದೆ ಅಂದ್ಬಿಟ್ಟು, ನೀವು ಹೆಂಗೆ ಕೊಡ್ತೀರಾ?
ಇಲ್ಲ ಇಲ್ಲ, ನಾವು ಹಂಗೆ ಕಲ್ಸು ಮಾಡ್ತೀವಿ, ತಿರ್ಕೋತದೆ.
ತಿನ್ಕತೈತೆ.
ಹಾಂ
ಅಂದರೆ ಅಣ್ಣ ಬಟ್ಲಲ್ಲಿ ಇಕ್ಕೂರೆಲ್ಲ ಅಲ್ಲಾಗ್ಬಿಡ್ತದೆ ಅಂತಾರೆ, ಸಾವ್ದೋಯ್ತು.
ಇಲ್ಲ ಇಲ್ಲ ಬರೋ, ನಾವು ಹಂಗೆ ಕಲಸಿ ಕೊಡ್ತೀವಿ ನಾವು.
ಹಾಂ, ಓಕೆ.
ಹಾಂ,
ಕಲಸಿ ಉಪ್ಪಿಟ್ಟು ಕಲ್ಸಂಗೆ ಕಲಸಿ ಕೊಡ್ತೀವಿ ನಾವು.
ಹಾಂ, ಸರಿ ಅಣ್ಣ. ಈ ಹುಲ್ಲು ಯಾವ್ಯಾವ ಹುಲ್ಲು ಹಾಕ್ತೀರಾ?
ಮಾಮೂಲಿ ಮುಸ್ಕು ಜೋಳ ಕಡ್ಡಿ ಒಂದು 12 ಗಂಟೆ ಮೇಲೆ, ನೆಲ್ಲುಲ್ಲು ಒಂದು ಟೈಮು, ಅದೊಂದು ಟೈಮು, ರಾಗಿ ಕಡ್ಡಿ ಒಂದು ಟೈಮು, 3 ಟೈಮು ಎಲ್ಲ ಒಂದೊಂದು ಇಡೀ ಹಾಕ್ತೀವಿ ಅಷ್ಟೇ, ಜಾಸ್ತಿ ಟೈಮ್ ಹಾಕಲ್ಲ.
ಓಕೆ ಅಣ್ಣ. ಅಂದರೆ ನೀವು ಒಣಹುಲ್ಲೇನು ಹಾಕಲ್ವಾ ಈಗ?
ಒಣಹುಲ್ಲು ಹಾಕ್ತೀವಿ ಇವಾಗ ಬ್ರೋ.
ಒಣ
ಇವಾಗ ಒಯ್ಯ ಒಣಹುಲ್ಲೇ, ಆದರೆ ಮುಸುಕು ಕಡ್ಡಿ ಹಾಕ್ತೀವಿ ಒಂದು ಟೈಮ್ ಅಷ್ಟೇ.
ಹಾಂ,
ಒಂದು ಟೈಮ್ ಅಂದರೆ ನೈಟ್ ಹೊತ್ತು ಅಷ್ಟೇ. ತಿಂಡಿನೂ ಒಂದೇ ಟೈಮ್ ಕೊಡೋದು ಮಾತ್ರ. ಸಾಯಂಕಾಲ ಹೊತ್ತು ತಿಂಡಿ ಕೊಡ್ತೀವಿ ಅಷ್ಟೇ. ಬೆಳಿಗ್ಗೆ ಹೊತ್ತು ದನ ಬರ್ತಾವಲ್ಲ, ನಾವು ಬೆಳಿಗ್ಗೆ ಹೊತ್ತು ಕೊಡಲ್ಲ, ಸಾಯಂಕಾಲ ಹೊತ್ತು ಕೊಡ್ತೀವಿ.
ಅಂದರೆ ಮೇವು ಕೊಟ್ಟರೆ ದನ ಬಂದಾಗ ನಿಧಾನ ಆಗ್ಬಿಡ್ತದೆ ಅಂತನಾ?
ನಿಧಾನ ಆಗೋದ್ರೆ ಅದು ಮಂದ ಆಗುತ್ತೆ ಹೊಟ್ಟೆ.
ಹಾಂ
ಹೊಟ್ಟೆ ಭಾರ ಆದರೆ ಅವಾಗ ಯಾರೇ ಅಲ್ಲಿ ಇವಾಗ ಕೆಲಸ ಮಾಡಿ ಅಂದರೆ ಕೆಲಸ ಮಾಡಲ್ಲ ರೈತರು.
ಹಾಂ, ಆ ಥರ
ಇವಾಗ ಊಟ ಮಾಡಾದ್ಮೇಲೆ ಕೆಲಸ ಮಾಡು ಅಂದರೆ ಮಾಡ್ತಾರ? ಹಂಗೆ ಸೋಂಬೇರಿ ಆಗುತ್ತೆ ಅಂದ್ಬಿಟ್ಟು ನಾವು ನೈಟ್ ಹೊತ್ತು ತಿಂಡಿ ಕೊಡ್ತೀವಿ ಅಷ್ಟೇ.
ಒಂದು ಸ್ವಲ್ಪ ಸೋಂಬೇರಿತನ ಇರ್ತೈತೆ. ಹಾಂ, ಓಕೆ. ಹಾಂ, ಸರಿ. ಓಕೆ ಅಣ್ಣ, ಸರಿ. ಇವಾಗ ಹೆಂಗಿದು ಸಾಧು ಗುಣನ ಹಸಿನ ಜಾಗ ಭಾಗದಲ್ಲಿ ಹೆಂಗೆ ಚೆನ್ನಾಗಿದೆಯಾ?
ಫಾಸ್ಟು ಇದು.
ಹಸಿನ ಭಾಗದಲ್ಲಿ ಚೆನ್ನಾಗಿ.
ಹಾಂ, ಹಸಿನ ಭಾಗ ಫಾಸ್ಟು ಮಾತ್ರ.
ಹಾಂ,
ಬೇರೆಯವ್ರ ಹಂಗೆ ಹಿಂಗೆ ಹೋಗ್ಬಿಟ್ಟು ಅಲ್ಲಿ ಮೂಸ್ಕೊಂಡು ನಿಂತ್ಕೊಳ್ಳೋದು ಏನೂ ಇಲ್ಲ.
ಏನಿಲ್ಲ, ಚೆನ್ನಾಗಿ ಜೋರಾಗೈತೆ.
ಇಲ್ಲಿಂದಾನೇ ಫಾಸ್ಟು, ಇಲ್ಲಿಂದಾನೇ ಜೋರು.
ರ್ಯಾಶ್ ಏನು ಮಾಡಲ್ಲ ಹಸ ಬರಲಿಲ್ಲ ಅಂದರೆ?
ಹಾಂ, ಆ ಥರ ಏನಿಲ್ಲ ಮಾತ್ರ. ಮಗ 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 ಎಳೆ ಮಗ.
ಹಾಂ, ನೋಡ್ಬೋದು. ಸುಮ್ಮನೆ ಹಗ್ಗ ಬಿಟ್ಕೊಂಡು ನಿಂತ್ಕೊಂಡಿದ್ರು ಚೆನ್ನಾಗೈತೆ ನೋಡಿ. ಕೇಳ ತೂಕ ಆಯ್ತು. ಇನ್ನೂ ಎಷ್ಟು ವಾರ ಇದೆಯಣ್ಣ ನಿಮ್ಮ ಮನೇಲಿ ಇದ್ಬಿಟ್ಟು?
ಅಯ್ಯೋ, ಇದೊಂದು ಇನ್ನೊಂದು ಓರಿ ಐತೆ, ಒಟ್ಟು ಎರಡು ಓರಿ ಐತೆ. ಮತ್ತೆ ಒಂದು ಇನ್ನೊಂದು ಇಲ್ಲ ಅಲ್ಲಾಗ್ದದ್ದು ಕರ ಐತೆ ಇನ್ನೊಂದು.
ಓಕೆ ಅಣ್ಣ, ಬನ್ನಿ ಅವನು ನೋಡೋಣ.